ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಸೇರಿ ಮುಂದಿನ ವಕ್ಫ್ ಹೋರಾಟದ ಕಾರ್ಯಯೋಜನೆಯನ್ನು ತಯಾರು ಮಾಡ್ತೀವಿ.
ಸರ್, ಕಾರ್ಖಾನೆ ವಿಚಾರದಲ್ಲಿ ಸರ್ಕಾರ ಸರ್ಕಾರಕ್ಕೆ ಹಿನ್ನಡೆ ಆಯಿತು. ನಿಮ್ಗೆ ಭಾಳಷ್ಟು ಹೋರಾಟ ಮಾಡಿದ್ರು.
ನೋಡಿ, ಸುಪ್ರೀಂ ಕೋರ್ಟು ಹೈಕೋರ್ಟನ್ನು ಕ್ಲಿಯರಾಗಿ ಡೈರೆಕ್ಷನ್ ಕೊಟ್ಟಿತ್ತು. ರೈತರ ಜೊತೆಗೆ ಕಾರ್ಮಿಕರ ಜೊತೆಗೆ ಚೆಲ್ಲಾಟ ಆಡ್ತಾ ಇದೆ, ಇದು ದ್ವೇಷ ಸಾಧಿಸ್ತಾ ಇದೆ. ಮುಂದೆ ಕಾಂಗ್ರೆಸ್ ಪತನ ನಿಶ್ಚಿತ ಕರ್ನಾಟಕದಲ್ಲಿ. ಮುಂದೆ ನಮ್ಮ ಕೈಯಾಗ ಸಿಕ್ಕಾಗ ಅವ್ರು ಏನು ನಮ್ಗೆ ತೊಂದರೆ ಕೊಟ್ಟಾರಲ್ಲ, ಅದನ್ನು ಫಲ ಅವ್ರು ಅನುಭವಿಸ್ಲಾಗಬೇಕಾಗ್ತದೆ, ಅದು ಅನುಭವಿಸ್ತಾರೆ.
ಸರ್, ಉದ್ದೇಶಪೂರ್ವಕವಾಗಿ ಮಾಡಿದಾರ ಕೆಲವರಂತ, ಕೆಲವರು ಉದ್ದೇಶಪೂರ್ವಕವಾಗಿ ನಡ್ಕೊಂಡ್ರ ನಿಮ್
ಯಾರ್ಯಾರು ಯಾರ್ಯಾರು ಅಂತ ಸರ್?
ಹಾಂ, ಉದ್ದೇಶಪೂರ್ವಕವಾಗಿಯೇ.
ಜೊತೆ?
ಯಾರ್ಯಾರು ಅಂತ ಸರ್?
ಯಾರ್ಯಾರು ಕಾಲ ಬಂದಾಗ ಹೇಳ್ತೀನಿ, ಈಗ ಮುಗಿಲಿ ಆ ಪ್ರಕ್ರಿಯೆ ಇದೆ, ಮುಗಿದ ಮೇಲೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ.
ಸರ್, ಈಗ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ಮಾಡ್ತಾ ಇದ್ದಾರೆ ಸರ್ ನಾಳೆ.
ಅದು ಮೂಲ ಕಾಂಗ್ರೆಸ್ಸಿನ ಅಧಿವೇಶನ ಅಲ್ಲ, ಇವತ್ತಿನ ನಕಲಿ ಕಾಂಗ್ರೆಸ್ಸಿನ ಅಧಿವೇಶನ. ಮತ್ತು ಸರ್ಕಾರ ದುಡ್ಡು ಅದಕ್ಕೆ ಗಾಂಧಿ ಹೆಸರಲ್ಲೇ ಇವತ್ತು ಇಲ್ಲಿ ರಾ ದೇಶದಲ್ಲಿರುವುದು ನಕಲಿ ಗಾಂಧಿಗಳು. ಆ ಗಾಂಧಿ ಅನ್ನೋ ಅಡ್ಡ ಹೆಸರನ್ನೇ ಅವ್ರದ್ದಲ್ಲ. ಗಾಂಧಿ ಹೆಂಗೆ ಬಂತು ಅನ್ನೋದನ್ನೇ ಬಹಿರಂಗ ಪಡಿಸ್ಬೇಕು ಅವ್ರು. ಫಿರೋಜ್ ಖಾನ್ ಇದ್ದಿದ್ದು ಗಾಂಧಿ ಹೆಂಗಾಯ್ತು ಅನ್ನೋದನ್ನು ಬಹಿರಂಗ ಪಡಿಸ್ಬೇಕು ಕಾಂಗ್ರೆಸ್. ಅದಕ್ಕೆ ಅದಕ್ಕೆ ಯಾವುದೇ ಪಾವಿತ್ರತೆ ಇಲ್ಲ. ನಾ ಹೇಳಿದ್ದೆ ವಿಧಾನಸಭೆಯಲ್ಲಿ, ಏನು ಗಾಂಧಿ ಬಂದು ಹೋಗಿದ್ದಕ್ಕೆ ನೂರು ವರ್ಷ ಆಚರಣೆ ಮಾಡ್ಲಕತ್ತೀರಿ, ಹಾಗೆ ಪ ನಮ್ಮ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಳಗಾವಿಗೆ ಬಂದು ಹೋಗ್ಯಾರ. ಚಿಕ್ಕೋಡಿಯಲ್ಲಿ ಎರಡು ದಿವಸ ಒಬ್ಬ ರೈತನ ಒಂದು ಕೇಸ್ ಸಲುವಾಗಿ ಬಂದು ವಾಸ್ತವ್ಯ ಮಾಡಿ, ಒಬ್ಬ ತಾಯಿ ಹೆಣ್ಮಗಳು ಅವರಿಗೆ ಅಡುಗೆ ಮಾಡಿ ಕೊಟ್ಟಂಥ ಹೆಣ್ಮಗಳು ಸಹ ಇವತ್ತು ಸಾಕ್ಷಿ ಇದ್ದಂಥ ಒಂದು ಪವಿತ್ರ ಭೂಮಿ ಬೆಳಗಾವಿ. ಅದನ್ನು ಅದೇ ನೂರು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಮರಣೆ ಮಾಡ್ಕೊಂಥ ಕೆಲಸ ಮಾಡಬೇಕಾಗಿತ್ತು. ಆದ್ರೆ ನೋಡಿ, ಕೇವಲ ಗಾಂಧಿನ ಅಷ್ಟೇ ಅವರು ಸ್ಮರಣೆ ಮಾಡ್ತಾ ಇದ್ದಾರೆ, ಅಂಬೇಡ್ಕರ್ ಅವ್ರನ್ನ ಸ್ಮರಣೆ ಮಾಡ್ತಾರೆ. ಇದು ನೋಡ್ರಿ, ಅವ್ರು ಅಂಬೇಡ್ಕರ್ ದ್ರೋಹಿ ಅನ್ನೋದಕ್ಕೆ ತಾಜಾ ಉದಾಹರಣೆ ಬೆಳಗಾವದ್ದು.
ಸರ್, ಈಗ ಅಮಿತ್ ಶಾ ಅವ್ರಿಗೆ ಬಗ್ಗೆ ಅವ್ನು ವಿರೋಧ ಮಾಡಿ ಬಂದ್ಗೆ ಕರೆ ಕೊಟ್ಟಿದ್ದಾರೆ.
ಇಪ್ಪತ್ತೆಂಟು ವಿಜಾಪುರ ಬಂದ್ ಮಾಡ್ತಾ ಇದ್ದಾರೆ.
ನೋಡಿ, ದಲಿತರನ್ನ ಇಷ್ಟೇ ವಿನಂತಿ ಮಾಡ್ಕೋತೀನಿ, ಕಾಂಗ್ರೆಸ್ನವರು ನಿಮ್ಗೆ ಹೇಳಕತ್ತಾರೆ ಏನು, ಅಮಿತ್ ಶಾ ಅವರ ಹೇಳಿಕೆನ ಕಟ್ ಮಾಡಿ ತಮ್ಗೆ ಹೆಂಗೆ ಬೇಕಂಗೆ ಅದನ್ನು ಉಪಯೋಗ ಮಾಡ್ಲಕತ್ತಾರೆ. ಹಂಗಾದ್ರೆ ಕಾಂಗ್ರೆಸ್ನು ನಾನು ಕೇಳಕ್ಕೆ ಬಯಸ್ತಾ ಇದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಾಂದ್ರಾದಲ್ಲಿ ದಾದರ್ದಲ್ಲಿ ಎರಡು ಸಲ ಸೋಲಿಸಿದವ್ರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೆಲವೊಂದು ಕಾನೂನುಗಳನ್ನು ತಿದ್ದುಪಡಿ ಮಾಡ್ಬೇಕಂದಾಗ ಸಹಕಾರ ಕೊಡದೆ ಜವಾಹರ್ಲಾಲ್ ನೆಹರು ಎಷ್ಟು ಉದ್ದಟತನದಿಂದ ಮಾತಾಡ್ಯಾರಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜೀನಾಮೆ ಕೊಟ್ಟರೆ ನಮಗೇನೂ ಆಗೋದಿಲ್ಲ ಅನ್ನುವಂಥ ದುರಂಕಾರದಿಂದ ಮಾತಾಡಿದಂಥವ್ರು ಯಾರು? ಜವಾಹರ್ಲಾಲ್ ನೆಹರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೆಹಲಿಯಲ್ಲಿ ಅವರು ನಿಧನರಾದಾಗ ಅವರಿಗೆ ಒಂದು ಹತ್ತು ಬಾಯ್ ಹತ್ತು ಜಾಗ ಕೊಡ್ಲಾರ್ದವ್ರು ಯಾರು? ಕಾಂಗ್ರೆಸ್ನವರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಬಿ ಜೆ ಪಿಯ ಬೆಂಬಲಿತ ವಾಜಪೇಯಿ ಅದ್ವಾನಿಯವರು ಕೇಂದ್ರ ಮಂತ್ರಿ ಆದಾಗ ಭಾರತ ರತ್ನ ಕೊಟ್ಟರು. ನಾವು ನಾವು ಕೊಟ್ಟಿವಿ ಭಾರತ ರತ್ನ. ಭಾರತ ರತ್ನ ನೆಹರೂಗೂ ಯಾರು ಕೊಟ್ಟಿರಲಿಲ್ಲ, ನೆಹರು ಸ್ವಂತ ತಾನೇ ತಗೊಂಡ. ಇಂದಿರಾ ಗಾಂಧಿಗೆ ಯಾರು ಕೊಟ್ಟಿರಲಿಲ್ಲ, ಇಂದಿರಾ ಗಾಂಧಿ ತಾನೇ ತಗೊಂಡಳು. ಅಲ್ಲಿಂದ ರಾಜೀವ್ ಗಾಂಧಿ ಇವರೆಲ್ಲ ಭಾರತ ರತ್ನ ತಾವೇ ತಗೊಂಡ್ರು. ಆದರೆ ಪಂ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಭಾರತ ರತ್ನ ಕೊಡಲಿಲ್ಲ. ಮತ್ತು ಪಂಚತೀರ್ಥ ಅಂತೇಳಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎಲ್ಲಿ ಇಂಗ್ಲೆಂಡ್ನಲ್ಲಿ ಕಲ್ತಂಥ ಅವರ ರೂಮ್ ಇರ್ಬೋದು, ಅದೇ ರೀತಿ ಏನು ದೆಹಲಿಯಲ್ಲಿ ಅವ್ರ ಪ್ರಾಣವನ್ನು ಬಿಟ್ಟಂಥ ಆ ಮನೆ ಇರ್ಬೋದು, ಅದೇ ರೀತಿ ಮುಂಬೈದಲ್ಲಿ ಏನವ್ರ ಅಂತ್ಯಕ್ರಿಯೆ ಆಯ್ತಲ್ಲ, ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ದಿಲ್ಲಿದಿಂದ ಮುಂಬೈಗೆ ಆ ಪಾರ್ಥಿವ ಶರೀರ ತರಲಿಕ್ಕೆ ಸಹ ವಿಮಾನದ ವ್ಯವಸ್ಥೆನೂ ಮಾಡಲಿಲ್ಲ. ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರ್ ಮಾರಿ ಆ ಬಂದಂಥ ಐದು ಸಾವಿರ ರೂಪಾಯಿ ಹಣದಲ್ಲಿ ಅವರ ಒಂದು ವಿಮಾನದ ಹಣ ಇದು ಏನು ಕರ ಇದು ಅದನ್ನು ಬಾಡಿಗೆ ತುಂಬಿ ತೊಗೊಂಡು ಬರುವಂಥ ಪರಿಸ್ಥಿತಿ ಆಯ್ತು. ಇದು ನಾ ಹೇಳ್ತಾ ಇಲ್ಲ, ವಿಧಾನಸಭೆಯಲ್ಲಿ ಕಾಂಗ್ರೆಸ್ಸಿನ ನಾಯಕ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಹೇಳಿದ್ದಂಥ ದಾಖಲೆ ಇದೆ. ಇದಕ್ಕೆ ಮೊದಲು ಕಾಂಗ್ರೆಸ್ನವ್ರು ಉತ್ತರ ಕೊಡಲಿ. ಸಂವಿಧಾನವನ್ನು ಇವತ್ತೇನಾರು ಈ ದೇಶದಲ್ಲಿ ಸಂವಿಧಾನ ಉಳಿಬೇಕಾದ್ರೆ ಈ ದೇಶ ಸನಾತನ ಹಿಂದೂ ಧರ್ಮ ಉಳಿದ್ರೆ ಸಂವಿಧಾನ ಉಳಿತದೆ. ಇವತ್ತು ಬಾಂಗ್ಲಾದಲ್ಲಿ ಯಾಕೆ ಸಂವಿಧಾನ ಇಲ್ಲ? ಇವತ್ತು ಪಾಕಿಸ್ತಾನದಲ್ಲಿ ಯಾಕೆ ನಮ್ಮ ಸಂವಿಧಾನ ಇಲ್ಲ? ಅಲ್ಲಿ ಇಸ್ಲಾಂ ಯಾಕೆ ಬಂತು? ಇದಕ್ಕೆಲ್ಲದಕ್ಕೂ ಉತ್ತರ ಕಾಂಗ್ರೆಸ್ ಹೇಳ್ಬೇಕಾಗ್ತದೆ. ಕಾಂಗ್ರೆಸ್ಸು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಒಪ್ಪಿಲ್ಲ. ಕೇವಲ ಎಲ್ಲ ಜಾರಿ ಮಾಡಿದಂಥದ್ದು ನರೇಂದ್ರ ಮೋದಿಯವರು. ಅಮಿತ್ ಶಾ ಅವರು ಏನು ಹೇಳಿಕ್ ಹೋಗಿದ್ದಾರೆ ಅಲ್ಲಿ? ಅಂಬೇಡ್ಕರ್ ಅವ್ರನ್ನ ಇಷ್ಟೆಲ್ಲ ಅಪಮಾನ ಮಾಡಿದ್ರಿ, ಏನು ನೈತಿಕತೆ ಅಂತ ಕೇಳ್ಯಾರ. ಏನು ತಪ್ಪೇನೈತಿ?
ಆ ಹೇಳಿಕೆ ತಿರುಚಲಾಗಿದೆ.
ಆ ಹೇರಿಕೆಯನ್ನು ತಿರುಚಿ ತಿರುಚಿ ತಮ್ಗೆ ಹೆಂಗೆ ಯಾವಾಗಲೂ ಕಾಂಗ್ರೆಸ್ ಇದೇ ಮಾಡ್ಕೊತ ಬಂದಿದೆ. ತುರ್ತು ಪರಿಸ್ಥಿತಿ ತಂದವರು ಯಾರೀ ಸಂವಿಧಾನ ವಿರುದ್ಧ? ಇಂದಿರಾ ಗಾಂಧಿ ಅಲ್ಲ. ಮತ್ತು ಸಂವಿಧಾನದಲ್ಲಿ ಜಾತ್ಯತೀತ ಸೆಕ್ಯುಲರ್ ಅನ್ನೋ ಶಬ್ದನೇ ಇರಲಿಲ್ಲ, ಇಂದಿರಾ ಗಾಂಧಿ ಸೇರಿಸಿದ್ದು. ಅಂದ್ರೆ ಸಂವಿಧಾನನೇ ಎಪ್ಪತ್ತ್ಮೂರು ಸಲ ಇವ್ರು ನೀವು ತಿದ್ದುಪಡಿ ಮಾಡಿರಲ್ಲ. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೇ ಗೌರವ ಕೊಟ್ಟಿಲ್ಲ ಅಂದಮೇಲೆ ನಾ ದಲಿತರಿಗೆ ವಿನಂತಿ ಮಾಡ್ಕೊತೀನಿ, ಇವರ ಪಳ್ಳು ಭರೋಸೆ. ಇದು ಕೇವಲ ಕಾಂಗ್ರೆಸ್ ಮುಸ್ಲಿಮರ ಪಕ್ಷ, ಇದು ದಲಿತರ ಪಕ್ಷನೂ ಅಲ್ಲ, ಹಿಂದೂಗಳ ಪಕ್ಷ ಅಲ್ಲ. ದಲಿತರು ಹಿಂದೂಗಳು ಸುರಕ್ಷಿತ ಆಗಿರ್ಬೇಕಾದ್ರೆ, ಬಾಬಾ ಸಾಹೇಬ್ರ ಸಂವಿಧಾನ ಸುರಕ್ಷಿತ ಆಗಿರ್ಬೇಕಂದ್ರೆ ಕಾಂಗ್ರೆಸ್ ದೇಶದಿಂದ ಸರ್ವನಾಶ ಆಗ್ಬೇಕು.
ಸರ್, ಈಗ ಸಿ ಟಿ ರವಿ ಮತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಜಟಾಪಟಿ ಮುಗುದಿಲ್ಲ. ಸಿ ಸಿ O D ತನಿಖೆ ಒಂದು
C I D
ನೋಡಿ, ಈಗ ಸಿ ಒ ಡಿ ಕೊಡುವಂಥದ್ದು ಅವಶ್ಯನೇ ಇರಲಿಲ್ಲ.
ಒಂದು ಇಶ್ಯೂ ಯಾಕೆ ಎಷ್ಟು ಬೆಳೀತಾ ಇದೆ?
ವಿಧಾನ ಪರಿಷತ್ತರ ಸಭಾಪತಿಗಳು ಹೇಳಿದ್ದಾರೆ, ನನ್ನ ಬಳಿ ಯಾವುದೇ ದಾಖಲೆ ಇಲ್ಲ ಅಂತ. ಒಂದು. ಎರಡನೇದು, ಈಗ ನಾವು ಕೇಳಕತ್ತಿದ್ದು ನ್ಯಾಯಾಂಗ ತನಿಖೆ. ಒಬ್ಬ ಸಿಟ್ಟಿಂಗ್ ಜಡ್ಜ್ನಿಂದ ನ್ಯಾಯಾಂಗ ತನಿಖೆ ಆಗ್ಬೇಕಂತ ನಾವು ಕೇಳ್ತಾ ಇದ್ದೀವಿ. ನಮಗೆ ಸಿ ಒ ಡಿ ಮೇಲೆ ವಿಶ್ವಾಸ ಹೋಗ್ಬಿಟ್ಟದೆ. ಮೊನ್ನೆ ಇಬ್ಬರು I P S ಅಧಿಕಾರಿಗಳು ಬೆಂಗಳೂರು ಬೆಳಗಾವಿಯಲ್ಲಿ ನಡ್ಕೊಂಡಂಥ ರೀತಿ ನೋಡಿಬಿಟ್ರೆ, ಒಬ್ಬ ಎ ಡಿ ಜಿ ಪಿ ರ್ಯಾಂಕಿನ ಬಂದು ಲಾಠಿ ಚಾರ್ಜ್ ಲಾಠಿ ಮಾಡ್ಲ ಚಾರ್ಜ್ ಮಾಡೋದೇ ತಪ್ಪು. ವಿದೌಟ್ ಡ್ರೆಸ್, ವಿದೌಟ್ ಹೆಲ್ಮೆಟ್ ಒಬ್ಬ ಅಧಿಕಾರಿ ಬಂದು A D G P rank ಒಬ್ಬ I P S ಅಧಿಕಾರಿ ಮಾಡೋದು ದೊಡ್ಡ ಅಕ್ಷಮ್ಯ ಅಪರಾಧ. ಅದ್ರ ಜೊತೆಗೆ ಏನು ಪೊಲೀಸ್ ಕಮಿಷನರ್ ಅದಲ್ಲ ಬೆಳಗಾವಿ, ನಾನೇ ಹೋಗಿದ್ದೆ ಖಾನಾಪುರ ಪೊಲೀಸ್ ಸ್ಟೇಷನ್ಗೆ. ಹಿಂಗೆ ಫೋನ್ ಹಿಡ್ದಂಥ ಪುಣ್ಯಾತ್ಮ ಮೂರು ತಾಸುಗಟ್ಟಲೆ ಫೋನ್ ಮಾಡ್ದ, ಮಾತಾಡ್ತಿದ್ದ ಯಾರು ಜೋಡ, ಅದ್ರ ಕಾಲ ರೆಕಾರ್ಡ್ಸ್ ಏನದ ಅದನ್ನು ಬಹಿರಂಗ ಪಡಿಸ್ಬೇಕು. ಯಾರು ಜೋಡ ಮಾತಾಡ್ತಿದ್ದ? ಡಿ ಕೆ ಶಿವಕುಮಾರ್ ಜೋಡ ಮಾತಾಡ್ತಿದ್ದು ಅಥವಾ D G P D G I G P ಜೋಡ ಮಾಲಕ ಮಾತಾಡಕತ್ತಿದ್ದು? ಏನೇನು ಅವರು ಸಂದೇಶ ಕೊಟ್ಟರು? ನನಗನ್ನಿಸ್ತದೆ ಸಿ ಟಿ ರವಿನ ಕೊಲೆ ಮಾಡಬೇಕು ಅಂತ ದೊಡ್ಡ ಸಂಚು ನಡೆದಿತ್ತು. ಅವ್ರನ್ನ ಎಲ್ಲೆಲ್ಲಿ ಅರಣ್ಯ ಪ್ರದೇಶದಲ್ಲಿ ಒಯ್ಯುವಂಥದ್ದು, ನಿರಂತರವಾಗಿ ಪೊಲೀಸ್ ವಾಹನದಲ್ಲಿ ಸಿ ಟಿ ರವಿಯವರ ಪಕ್ಕದಲ್ಲಿರೋ ಪೊಲೀಸ್ ಅಧಿಕಾರಿಗಳು ನಿರಂತರವಾಗಿ ಸಂಪರ್ಕ ಇದ್ದರು. ಯಾರು ಅವರ ಅಧಿಕಾರಿಗಳು? ಇದನ್ನೆಲ್ಲ ನಿಜವಾಗಿಯೂ ಇವರು ನಿಪಕ್ಷಪಾತವಾದಂಥ ತನಿಖೆ ಮಾಡೋದಿದ್ರೆ ಮೊದಲು ಇದನ್ನು ಬಹಿರಂಗಪಡಿಸಿ. ಆ ಪೊಲೀಸ್ ಕಮಿಷನರ್ ಯಾರು ಕೂಡ ಮಾತಾಡೋದು ಮೂರು ತಾಸುಗಟ್ಟಲೆ ರೀ ಹಿಂಗೆ ಹಿಡ್ದಿದ್ದು ಮೊಬೈಲೇ ಬಿಟ್ಟಲ್ಲ. ನಾನೇ ಸಾಕ್ಷಿ ಅದನ್ನು. ಹಿಂಗೆ ಹಿಂಗೆ ಏನು ಹಿಡ್ದಲ್ಲ, ಆ ಕಡೆ ಓಡ್ ಹೋಗ್ತಿದ್ದ, ಈ ಕಡೆ ಓಡ್ ಹೋಗ್ತಿದ್ದ, ಆ ಕಡೆ ಓಡ್ ಹೋಗ್ತಿದ್ದ, ಏನು ಮಾತಾಡ್ದೋ ಏನೋ. ಹಿಂಗೆ I P S officer ಇವರಿಬ್ಬರನ್ನು ನೋಡಿಬಿಟ್ರೆ ಕರ್ನಾಟಕದಲ್ಲಿ ಗುಂಡಾಗಳಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಮತ್ತು ವಿಧಾನಸಭೆಯಲ್ಲಿ ಗುಂಡಾಗಳು ಒಳಗೆ ಬಂದು ಇದನ್ನು ಮಾಡ್ತಾರೆ, ದಾಂಧಲಿ ಮಾಡ್ತಾರೆ, ಕೊಲೆ ಮಾಡ್ತೀನಿ ಅಂತ ಹೇಳಿ. ಅಂದ್ರೆ ಕಾನೂನು ವ್ಯವಸ್ಥೆ ವಿಧಾನಸಭೆಯಲ್ಲೂ ಸು ಶಾಸಕರಿಗೆ ಸುರಕ್ಷಿತ ಅಲ್ಲ ಅನ್ನೋಂಥದ್ದು. ಬೆಳಗ್ ಬೆಳಗಾವಿ ಅಧಿವೇಶನ ನೋಡಿದ್ರೆ ಹೋರಾಟ ಮಾಡೋರ ಮೇಲೆ ಲಾಠಿ ಚಾರ್ಜು, ಹೋರಾಟ ಮಾಡೋರಿಗೆ ಅವ್ರಿಗೆ ಬಾಯಿಗೆ ಬಂದಂಗೆ ಬೈಯಂಥದ್ದು, ಇದೆಲ್ಲ ನೋಡಿದ್ರೆ ಕರ್ನಾಟಕದ ಒಂದು ಶಾಂತಿ ಕಾಪಾಡೋರೇ ಇವತ್ತು ಜಂಗಲ್ ರಾಜ ಆಗಿದೆ.
ಜಂಗಲ್ ಜಂಗಲ್ ರಾಜ್ ಆಗಿದೆ ಅಂತೀರಿ. Yes sir, thank you.